ಸೌಜನ್ಯ ಹೋರಾಟಗಾರರಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಒಂದು ದಾಳಿಯ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ 2019ರಲ್ಲಿ ನಡೆದಂತಹ ಪುಲ್ವಾಮಾ ದಾಳಿಯನ್ನ ಅನಾಹುತಕ್ಕೆ ಸರಿಯಾದ ಉತ್ತರವನ್ನ ಹುಡುಕಿದ್ರೆ ಇವತ್ತು 2025ರಲ್ಲಿ ಪೆಹಲ್ಗಾಮ್ ದಾಳಿ ಆಗ್ತಾ ಇರಲಿಲ್ಲ. ನಮ್ಮ ದೇಶವನ್ನೇ, ನಮ್ಮ ದೇಶದ ಜನತೆಯನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಮನ ಕಲಕುವ ಘಟನೆ ನಿನ್ನೆ ದಿನ ಕಾಶ್ಮೀರದಲ್ಲಿ ನಡೆಯುತ್ತೆ. ಪೆಹಲ್ಗಾಮ್ ಎಂಬಲ್ಲಿ ಉಗ್ರಗಾಮಿಗಳು ಒಂದು ಪ್ರವಾಸಿಗರ ತಾಣವನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ಏನು ಏಕಾಏಕಿ ಶೂಟ್ ಮಾಡ್ತಾರೆ. ಸರಿಸುಮಾರು 25ಕ್ಕೂ ಹೆಚ್ಚು ಜನ ಅಲ್ಲಿ ಅಸುನೀಗ್ತಾರೆ. ನಮ್ಮ ಕರ್ನಾಟಕದವರು ಅಲ್ಲಿ ಸೇರಿದ್ದಾರೆ. ನಾವಿಲ್ಲಿ ಗಮನಿಸಬೇಕು, 2019ರಲ್ಲಿ ನಡೆದಂತಹ ಪುಲ್ವಾಮಾ ದಾಳಿಯನ್ನ, ಆ ಒಂದು ಏನು ದಾಳಿಯಿಂದಾದ ಅನಾಹುತವನ್ನ, ಆ ಒಂದು ಅನಾಹುತಕ್ಕೆ ಸರಿಯಾದ ಉತ್ತರವನ್ನ ಹುಡುಕಿದ್ರೆ ಇವತ್ತು 2025ರಲ್ಲಿ ಪೆಹಲ್ಗಾಮ್ ದಾಳಿ ಆಗ್ತಾ ಇರಲಿಲ್ಲ. ಇದಕ್ಕೆಲ್ಲ ಯಾರು ಕಾರಣ? ಇದಕ್ಕೆಲ್ಲ ಕಾರಣವಾಗಿರುವುದೇ ಭೂಪಟದ ರಾಜಕಾರಣ ಅಲ್ವಾ? ಖಂಡಿತವಾಗಿಯೂ ನಾವು ಇಲ್ಲಿ ಗಮನಿಸಬೇಕಾದಂತಹ ವಿಚಾರ ನೋಡಿ, 2019ರ ನಂತರ ನರೇಂದ್ರ ಮೋದಿ ಸರ್ಕಾರ ಅಂದ್ರೆ NDA ಸರ್ಕಾರ ಹೇಳ್ತಾ ಬರ್ತಾ ಇದ್ದದ್ದು, ಕಾಶ್ಮೀರದಲ್ಲಿ ಆರ್ಟಿಕಲ್ 370ಯನ್ನು ರದ್ದು ಮಾಡಿದ ನಂತರ ಕಾಶ್ಮೀರದ ಜನ ಶಾಂತಿಯುತವಾಗಿದ್ದಾರೆ, ಶಾಂತಿಯ ಏನು ಕಡಲಾಗಿದೆ ಈ ಒಂದು ಕಾಶ್ಮೀರ, ಯಾರಿಗೆ ಬೇಕಾದರೂ ಓಪನ್ ಆಗಿ ಹೋಗ್ಬೋದು, ಭದ್ರತೆ ಅಷ್ಟೊಂದು ಏನು ಗಟ್ಟಿಮುಟ್ಟಾಗಿದೆ ಅನ್ನುವಂತಹ ಎಲ್ಲ ಮಾತುಗಳನ್ನ ಹೇಳ್ತಾ ಇದ್ರು. ಓಕೆ, ಇವೆಲ್ಲವನ್ನ ನಂಬಿಕೊಂಡು ತಂಡೋಪತಂಡವಾಗಿ ಏನು ಮದುವೆಯಾಗಿ ಒಂದು ವಾರ ಕೂಡ ಆಗಿಲ್ಲ ಅಂತಹ ದಂಪತಿಗಳು ಕೂಡ ಇದರಲ್ಲಿದ್ದಾರೆ. ಗಂಡನನ್ನ ಕಳ್ಕೊಂಡಂತಹ ಹೆಂಡತಿ, ತಂದೆಯನ್ನ ಕಳ್ಕೊಂಡಂತಹ ಮಕ್ಕಳು, ಅಣ್ಣನನ್ನ ಕಳ್ಕೊಂಡಂತಹ ತಂಗಿಯಂದಿರು. ಇಲ್ಲಿ ನಾವು ನೋಡ್ಬೇಕಾಗಿರೋದು ಯಾವುದೇ ಧರ್ಮ ಅಲ್ಲ. ಈ ಒಂದು ದಾಳಿಯಲ್ಲಿ ಅಥವಾ ಕಾಶ್ಮೀರದಲ್ಲಿ ಈ ಮೊದಲು ನಡೆದಂತಹ ದಾಳಿಗಳೆಲ್ಲವನ್ನ ನಾವು ನೋಡುವಾಗ ಅಲ್ಲಿ ಧರ್ಮ ಅಂತ ನೋಡುವಾಗ ಮುಸಲ್ಮಾನರ ಸಂಖ್ಯೆ ಹೆಚ್ಚು. ದಾಳಿಗೆ ಒಳಪಟ್ಟು ಜೀವವನ್ನ ಕಳ್ಕೊಂಡವರಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಾಗಿ ಕಾಣ್ತಾ ಇದೆ. ಹಿಂದೂಗಳ ಸಂಖ್ಯೆ ಮುಸಲ್ಮಾನರ ಸಂಖ್ಯೆಗಿಂತ ಕಡಿಮೆ. ಅಂದ್ರೆ ಇಲ್ಲಿ ಧರ್ಮದ ವಿಚಾರದಲ್ಲಿ ಉಗ್ರಗಾಮಿಗಳು ದಾಳಿಯನ್ನ ನಡೆಸ್ತಾ ಇಲ್ಲ. ಇಲ್ಲಿ ದಾಳಿಯ ಹಿಂದೆ ಬೇರೆ ಏನೋ ಸಂಚಿದೆ, ಅದನ್ನೇ ಭೂಪಟದ ರಾಜಕಾರಣ ಅಂತಾರೆ. ಓಕೆ, ಇದು ನಾನು ಹೇಳ್ತಾ ಇಲ್ಲ. ವಾರ್ತಾ ಭಾರತಿಯಲ್ಲಿ ಸಂಪಾದಕರಾಗಿರುವಂತಹ ನಮ್ಮ ಶಿವಸುಂದರ್ ಅವರು ಒಂದು ಅತ್ಯುತ್ತಮವಾದಂತಹ ಒಂದು ಬರಹವನ್ನ ಬರೆದಿದ್ದಾರೆ ನೋಡಿ. 2019ರ ಪುಲ್ವಾಮಾಗೆ ಸರಿಯಾದ ಉತ್ತರ ಹುಡುಕಿದ್ರೆ 2025ರ ಪೆಹಲ್ಗಾಮ್ ದಾಳಿ ನಡೀತಾ ಇರಲಿಲ್ಲ.
ಪೆಹಲ್ಗಾಮ್ಗೆ ಶೋಕಿಸುತ್ತಿರುವ ದೇಶ ಮತ್ತೊಂದು ಪೆಹಲ್ಗಾಮ್ ಆಗುವುದನ್ನು ತಡೆಯಬೇಕೆಂದರೆ ಈ ಕೆಲವು ಕಟು ಪ್ರಶ್ನೆಗಳನ್ನ ಕೇಳಬೇಕು ಮತ್ತು ಕೇಳಿಕೊಳ್ಬೇಕು. ಒಂದು, ಅಮಾಯಕರ ಹತ್ಯೆ ಯಾರೇ ಮಾಡಿದ್ರು, ಯಾಕೆ ಮಾಡಿದ್ರು ಖಂಡನಾರ್ಹ. ಹತ್ಯೆಗೀಡಾದವರ ಕುಟುಂಬಗಳ ದುಃಖ ಮತ್ತು ಅಸಹಾಯಕತೆ ಮನುಷ್ಯರಾದವರೆಲ್ಲರದ್ದು ಆಗಿರಬೇಕು. ಕೊಲೆಯಾದದ್ದು ಅಮಾಯಕ ಮುಸ್ಲಿಮರು, ಅಮಾಯಕ ಮನುಷ್ಯರು, ಕೊಲೆ ಮಾಡಿದ್ದು ಉಗ್ರರು ಅಲ್ವಾ? ಮೂರನೇದು, ಹಾಗೆ ನೋಡಿದರೆ ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಅತಿ ಹೆಚ್ಚು ಬಲಿಯಾಗಿರುವವರು ಮುಸ್ಲಿಮರೇ. ಹಿಂದೂಗಳು ಬಲಿಯಾಗಿಲ್ಲ ಅಂತಲ್ಲ, ಆದರೆ ಮುಸಲ್ಮಾನರಿಗೆ ಹೋಲಿಸಿದರೆ ಉಗ್ರರಿಗೆ ಬಲಿಯಾದ ಹಿಂದೂ ನಾಗರಿಕರ ಸಂಖ್ಯೆ ಕಡಿಮೆ. ಹೀಗಾಗಿ ಈ ಹತ್ಯಾಕಾಂಡದ ಹಿಂದೆ ಇರುವುದು ಧರ್ಮ ಕಾರಣವಲ್ಲ, ಭೂಪಟದ ರಾಜಕಾರಣ. ಹೀಗಾಗಿ ಈ ಪ್ರಕರಣವನ್ನ ಧರ್ಮಾಧಾರಿತ ಎಂದು ಬಣ್ಣಿಸಿ ದ್ವೇಷ ರಾಜಕಾರಣದ ಮತ್ತೊಂದು ಅಧ್ಯಾಯ ಪ್ರಾರಂಭಿಸಲು ಹಿಂದುತ್ವವಾದಿಗಳು ಹೇಗೋ ಸಿದ್ಧತೆ ನಡೆಸಿದ್ದಾರೆ. ನಾಲ್ಕು, ವಾಸ್ತವದಲ್ಲಿ ಈ ದುರಂತದ ಹಿಂದೆ ಪಾಕಿಸ್ತಾನಿ ಪ್ರಭುತ್ವದ ಯೋಜಿತ ಸಹಕಾರವೂ ಇರಬಹುದು ಮತ್ತು ಭಾರತ ಸರ್ಕಾರದ ಉದ್ದೇಶಪೂರ್ವಕ ನಿರ್ಲಕ್ಷ್ಯವೂ ಇರಬಹುದು ಎಂಬುದನ್ನು ಮರೆಯಬಾರದು. ಐದನೇದು, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಳೆದ 3 ವರ್ಷಗಳಲ್ಲಿ ಹಿಂದೆಂದಿಗಿಂತಲೂ ಉಗ್ರರ ದಾಳಿ ಹೆಚ್ಚಿದೆ. ಹತ್ತಾರು ಸೈನಿಕರು ಹತರಾಗಿದ್ದಾರೆ. ಆದರೂ ಅದೆಲ್ಲವನ್ನ ನಿರ್ಲಕ್ಷಿಸಿರುವಂತಹ ಕೇಂದ್ರ ಸರ್ಕಾರ ಮೋದಿ ಆಡಳಿತ ಬಂದ ಮೇಲೆ ಕಾಶ್ಮೀರದಲ್ಲಿ ಶಾಂತಿ ಹೆಚ್ಚಾಗಿದೆ, ಆರ್ಟಿಕಲ್ 370 ರದ್ದು ಮಾಡಿದ್ದರಿಂದ ಪ್ರವಾಸೋದ್ಯಮ ಹೆಚ್ಚಿದೆ ಎಂಬ ಸುಳ್ಳು ಹೆಗ್ಗಳಿಕೆಗಳನ್ನ ಪ್ರಚಾರ ಮಾಡಲು ಭದ್ರತೆಯ ಗಮನವನ್ನ ತಗ್ಗಿಸಿದೆ. ಇದನ್ನ ಪೆಹಲ್ಗಾಮ್ ಪ್ರಕರಣ ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತದೆ. ಹೀಗಾಗಿ ಈ ದುರಂತಕ್ಕೆ ಕೊಂದ ಉಗ್ರರೆಷ್ಟು ಕಾರಣರೋ, ಸ್ವಾರ್ಥ ರಾಜಕೀಯ ಉದ್ದೇಶಕ್ಕೆ ಭದ್ರತಾ ನಿರ್ಲಕ್ಷ್ಯ ತೋರಿದ ಮೋದಿ ಸರ್ಕಾರವು ಅಷ್ಟೇ ಕಾರಣವಾಗಿದೆ. ಆರನೇದಾಗಿ, ಇದಲ್ಲದೆ ನೋಟು ನಿಷೇಧ ಮಾಡಿದ್ದರಿಂದ ಕಾಶ್ಮೀರದಲ್ಲಿ ಉಗ್ರರ ಉಪಟಳ ಕಡಿಮೆಯಾಗಿದೆ. ಆರ್ಟಿಕಲ್ 370 ರದ್ದಾಗಿದ್ದರಿಂದ ಉಗ್ರರು ಹಿಮ್ಮೆಟ್ಟಿದ್ದಾರೆ. ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ಕಿತ್ತು ಹಾಕಿದ್ದು ಕೂಡ ಉಗ್ರರನ್ನು ಹತ್ತಿಕ್ಕುವುದಕ್ಕೆ ಎಂಬ ಮೋದಿ ಸರ್ಕಾರದ ಪ್ರಚಾರಗಳು ಎಷ್ಟು ಹುಸಿಯಾದವು ಎಂಬುದನ್ನು ಕೂಡ ಪೆಹಲ್ಗಾಮ್ ಹತ್ಯೆ ಮತ್ತೊಮ್ಮೆ ದೃಢಪಡಿಸ್ತಾ ಇದೆ. ಏಳನೇದಾಗಿ, ಭಾರತದಾದ್ಯಂತ ಕಾಶ್ಮೀರ ಶಾಂತಿಯುತವಾಗಿದೆ ಮತ್ತು ಉಗ್ರ ಮುಕ್ತವಾಗಿದೆ ಎಂಬ ಹುಸಿ ಪ್ರಚಾರಗಳು ಭದ್ರತೆಯ ಮತ್ತು ರಕ್ಷಣೆ ಇಲ್ಲದ ಪ್ರವಾಸಿಗರ ಸಂಖ್ಯೆಯನ್ನು ಹೆಚ್ಚಿಸಿ ಉಗ್ರರಿಗೆ ಸುಲಭ ತುತ್ತು ಮಾಡಿದೆ. ಹೀಗಾಗಿ ಕೊಂದ ಉಗ್ರರನ್ನು ಖಂಡತುಂಡವಾಗಿ ಖಂಡಿಸುತ್ತಲೇ ಈ ಹತ್ಯಾಕಾಂಡವನ್ನು ತಮ್ಮ ರಾಜಕೀಯ ಉದ್ದೇಶಗಳಿಗೆ ಸಾಧ್ಯವಾಗುವಂತೆ ಮಾಡಿಬಿಟ್ಟ ಮೋದಿ ಸರ್ಕಾರದ ಭದ್ರತಾ ವೈಫಲ್ಯವನ್ನ ಕೂಡ ಮನುಷ್ಯ ಮಾತ್ರರು ಮತ್ತು ನಿಜವಾದ ದೇಶಭಕ್ತರು ಖಂಡಿಸಲೇಬೇಕು. ಎಂಟನೇದಾಗಿ, 2019ರ ಚುನಾವಣೆಗೆ ಮುನ್ನ ಪುಲ್ವಾಮಾದಲ್ಲಿ ಉಗ್ರರು 40 ಯೋಧರನ್ನ ಕೊಂದು ಹಾಕಿದಾಗ ಹೇಗೆ ಪ್ರಕರಣವನ್ನ ಮೋದಿ ಸರ್ಕಾರ ಯೋಜಿತವಾಗಿ ಬಳಸಿಕೊಂಡು ಸುಳ್ಳು ಕಥನವನ್ನ ಹೆಣೆಯಿತು ಎಂಬುದನ್ನ ಆಗ ಬಿಜೆಪಿಯೇ ನಿಯುಕ್ತಿ ಮಾಡಿದಂತಹ ಕಾಶ್ಮೀರದ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಹೇಳಿದ್ದು ನೆನಪಿನಲ್ಲಿಟ್ಟುಕೊಳ್ಳೋಣ. ಒಂಬತ್ತನೇದಾಗಿ, ಹಾಗೆಯೇ ಪುಲ್ವಾಮಾ ಆಸುಪಾಸಿನ ಭದ್ರತೆಯ ಹೊಣೆ ಹೊತ್ತಿದ್ದ ಡಿವೈಎಸ್ಪಿ ದವಿಂದರ್ ಸಿಂಗ್ ಎಂಬ ದೆಹಲಿ ಸರ್ಕಾರದ ವಿಶೇಷ ಆಪ್ತ ಅಧಿಕಾರಿಯು ಇಬ್ಬರು ಉಗ್ರಗಾಮಿಗಳನ್ನು ತನ್ನ ಕಾರಿನಲ್ಲಿ ಕೂಡಿಸಿಕೊಂಡು ಗಡಿ ದಾಟಿಸುತ್ತಿದ್ದಾಗ ಸೆರೆ ಸಿಕ್ಕಿದ್ದನ್ನ, ನಂತರ ದೆಹಲಿಯು ಮಧ್ಯಪ್ರವೇಶ ಮಾಡಿದ್ದನ್ನು, ನಂತರ ದವಿಂದರ್ ಸಿಂಗ್ ಮತ್ತು ಆ ಇಬ್ಬರು ಉಗ್ರರ ಬಗ್ಗೆ ಮೋದಿ ಸರ್ಕಾರ ಗಾಢ ಮೌನ ಪಾಲಿಸುತ್ತಾ ಬಂದಿರುವುದನ್ನ ಮರೆಯದಿರೋಣ. ಓಕೆ, 10. ಅದೇ ಪುಲ್ವಾಮಾ ಪ್ರಕರಣದಲ್ಲಿ ಕಾಶ್ಮೀರದಲ್ಲಿ ಬಿಗಿ ಭದ್ರತೆಯ ನಡುವೆಯೂ 300 ಕೆಜಿ RDX ಪುಲ್ವಾಮಾಗೆ ಹೇಗೆ ಬಂತು? 18 ಬಾರಿ ಉಗ್ರರ ದಾಳಿಯ ಬಗ್ಗೆ ಎಚ್ಚರಿಕೆ ನೀಡಿದ್ರು. ಯೋಧರ ಕ್ಯಾರವಾನ್ ಜಮ್ಮುವಿನಿಂದ ಅಂದು ಏಕೆ ಕಾಶ್ಮೀರಕ್ಕೆ 40 ಟ್ರಕ್ಕುಗಳಲ್ಲಿ ಪ್ರಯಾಣ ಮಾಡಿತು? ಇನ್ನಿತ್ಯಾದಿ ಯಾವುದೇ ಪ್ರಶ್ನೆಗಳಿಗೆ ಮೋದಿ ಸರ್ಕಾರ ಉತ್ತರ ಕೊಟ್ಟಿಲ್ಲ ಎಂಬುದನ್ನ ಮರೆಯದಿರೋಣ. 11. ಹಾಗೆ 2016ರ ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಹಲವಾರು ಸ್ಥಳೀಯ ಮುಸ್ಲಿಮರನ್ನ ಬಂಧಿಸಲಾಗಿತ್ತು. ಆನಂತರ ಅಭಿನವ್ ಭಾರತ್ ಸಂಸ್ಥೆ ಮತ್ತು ಅದರ ಮುಖ್ಯಸ್ಥ ಸದಸ್ಯ ಪ್ರಗ್ಯಾ ಸಿಂಗ್ ಈ ಪ್ರಕರಣದ ಕಾರಣಕರ್ತರು ಅಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಹೇಮಂತ್ ಕರ್ಕರೆ ಸಾಬೀತುಪಡಿಸಿದರು. ಆದರೆ ಅದೇ ಸಮಯದಲ್ಲಿ ಪಾಕ್ ಉಗ್ರರು ಮುಂಬೈ ಮೇಲೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಕರ್ಕರೆಯವರು ಕೂಡ ನಿಗೂಢವಾಗಿ ಬಲಿಯಾದರು. ಆನಂತರ ಬಿಜೆಪಿ ಪಕ್ಷ ಪ್ರಜ್ಞಾ ಸಿಂಗ್ಗೆ ಟಿಕೆಟ್ ಕೊಟ್ಟು ಸಂಸದರನ್ನಾಗಿ ಆಯ್ಕೆ ಮಾಡಿತು. ಮೋದಿ ಸರ್ಕಾರ ಬಂದ ಮೇಲೆ ಮತ್ತೊಮ್ಮೆ ಈ ಸಂಘಿ ಉಗ್ರರ ಮೇಲಿದ್ದ ಪ್ರಕರಣಗಳನ್ನ ದುರ್ಬಲಗೊಳಿಸಲು ಪ್ರಾರಂಭಿಸಲಾಗಿತ್ತು. ಆದರೆ ಇದೀಗ ಮೋದಿ ಸರ್ಕಾರದ ಅಡಿಯಲ್ಲಿರುವ NIA ತನಿಖಾ ಸಂಸ್ಥೆ ಮಾಲೆಗಾಂವ್ ಪ್ರಕರಣದಲ್ಲಿ ಪ್ರಜ್ಞಾ ದೋಷಿ ಎಂದು ಅತ್ಯಂತ ಗರಿಷ್ಠ ಶಿಕ್ಷೆಯನ್ನು ಕೊಡಬೇಕು ಅಂತ ಶಿಫಾರಸು ಮಾಡಿದೆ. ಆದ್ದರಿಂದ ಈ ಮೋದಿ ಕಾಲದಲ್ಲಿ ನಡೆಯುವ ಯಾವುದನ್ನು ಕೂಡ ಕಂಡಿದಷ್ಟನ್ನು ಮಾತ್ರ ನೋಡಿ ತೀರ್ಮಾನಕ್ಕೆ ಬರಲಾಗುವುದಿಲ್ಲ ಎಂಬುದನ್ನು ಕೂಡ ಮರೆಯದಿರೋಣ. ಓಕೆ, ಹತ್ಯೆಯಾದ ಅಮಾಯಕರ ಬಗ್ಗೆ ನೈಜ ಸಂತಾಪವನ್ನ ವ್ಯಕ್ತಪಡಿಸುತ್ತಲೇ ಇದು ಮರುಕಳಿಸಬಾರದೆಂದರೆ ನಿಜವಾದ ನಾಗರಿಕರು ಮತ್ತು ದೇಶಭಕ್ತರು ಮೋದಿ ಸರ್ಕಾರಕ್ಕೆ ಈ ಮೇಲಿನ ಪ್ರಶ್ನೆಗಳನ್ನ ಕೇಳಲೇಬೇಕು. ಸಂಘಿಗಳು ಮತ್ತು ಮೋದಿ ಸರ್ಕಾರ ಪೆಹಲ್ಗಾಮ್ ಪ್ರಕರಣದ ಬಗ್ಗೆ ದೇಶ ವ್ಯಕ್ತಪಡಿಸುತ್ತಿರುವ ಸಹಜ ವ್ಯಥೆ, ಕಳವಳ ಮತ್ತು ಆಕ್ರೋಶವನ್ನು ಧರ್ಮಾಧಾರಿತ ಆಕ್ರೋಶ ಮತ್ತು ಕುರುಡು ಉನ್ಮಾದವನ್ನಾಗಿ ಪರಿವರ್ತಿಸಲು ಮತ್ತು ಆ ಮೂಲಕ ನಿಜವಾದ ಪ್ರಶ್ನೆ ಮತ್ತು ಸರಿಯಾದ ಉತ್ತರ ದೊರೆಯದಂತೆ ಮಾಡಲು ಪ್ರಯತ್ನ ಪಡ್ತಾ ಇದೆ. ಆದರೆ ಪುಲ್ವಾಮಾಗೆ ಸರಿಯಾದ ಉತ್ತರ ಸಿಕ್ಕಿದ್ರೆ ಪೆಹಲ್ಗಾಮ್ ಆಗ್ತಾನೆ ಇರಲಿಲ್ಲ. ನೋಟು ನಿಷೇಧ, 370 ರದ್ದುಗಳು ತಪ್ಪು ಉತ್ತರ ಅಂತ ದೇಶ ಹೇಳಿದರೆ ಕಾಶ್ಮೀರ ಪ್ರಶ್ನೆಯಾಗಿಯೇ ಉಳಿತಿರಲಿಲ್ಲ. ಆದ್ದರಿಂದ ಈಗಲಾದರೂ ನನ್ನ ದೇಶ ಅಮಾಯಕರ ಅಸಹಾಯಕರ ಹತ್ಯೆಗಳ ಬಗ್ಗೆ ಮನುಷ್ಯ ಸಹಜ ಸಂತಾಪವನ್ನ ತೋರುತ್ತಲೇ ಮೋದಿ ಸರ್ಕಾರಕ್ಕೆ ಕಾಶ್ಮೀರದ ಬಗ್ಗೆ ಸರಿಯಾದ ಪ್ರಶ್ನೆಯನ್ನ ಕೇಳುವಂತಾಗ್ಲಿ. ಆ ಮೂಲಕ ಕಾಶ್ಮೀರ ಮೊದಲು ಏನು ಕಾಶ್ಮೀರಿಗಳಿಗೆ ನಿಜವಾದ ಸ್ವರ್ಗವಾಗಲಿ, ಭಾರತೀಯ ಪ್ರವಾಸಿಗಳು ಶಾಂತಿಯಿಂದ ಭೀತಿ ಇಲ್ಲದೆ ಆಯಾ ಸ್ವರ್ಗದಲ್ಲಿ 4 ದಿನ ಕಳೆದು ಬರುವಂತಾಗ್ಲಿ. ಪುಲ್ವಾಮಾ, ಪೆಹಲ್ಗಾಮಗಳು ಇನ್ನೆಂದು ಸಂಭವಿಸಿದಂತೆ ರಾಜಕೀಯ, ಸಾಮಾಜಿಕ ಸರ್ವಸಮ್ಮತ ಪರಿಹಾರ ಕಾಶ್ಮೀರಿಗಳಿಗೆ ದೊರೆಯಲಿ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಇಂತಹ ದಾಳಿಗಳು ನಡೆದಾಗ ಅದನ್ನು ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಒಂದು ಧರ್ಮವನ್ನ ಕಟ್ಟಕಟ್ಟೆಯಲ್ಲಿ ಕುಳಿತು ಉಳಿಸುವಂತಹ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಾವು ಎದುರಿಸಲೇಬೇಕು. ಯಾಕಂತಂದ್ರೆ ಎಲ್ಲ ಏನು ಈ ಒಂದು ಶಿವಸುಂದರ್ ಅವರ ಬರೆದಂತಹ ಈ ಒಂದು ಆರ್ಟಿಕಲ್ ಅನ್ನ ನಾವು ಓದ್ತಾ ಇದ್ರೆ ಇವೆಲ್ಲ ದಾಳಿಗಳ ಹಿಂದೆ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದ ಕೈವಾಡವು ಅಡಗಿಕೊಂಡಂತೆ ಕಾಣ್ತಾ ಇದೆ. ಕೆಲವೊಬ್ಬರನ್ನ ರಕ್ಷಣೆ ಮಾಡಿಕೊಳ್ಳೋಕ್ಕೋಸ್ಕರ ಇನ್ಯಾವುದೇ ಧರ್ಮದ ಇನ್ಯಾವುದೇ ನಾಗರಿಕರನ್ನ, ಸಮುದಾಯದ ವ್ಯಕ್ತಿಗಳನ್ನ ಬಲಿಪಶು ಮಾಡುವುದು ಹೆಚ್ಚಾಗಿ ಕಾಣ್ತಾ ಇದೆ. ಸೊ ಅದರಿಂದಾಗಿ ಈ ದಾಳಿ ನಡೆದಿದ್ರಲ್ಲಿ ಏನು ಲಷ್ಕರ್ ಎ ತೊಯ್ಬಾದ ಯಾವುದೋ ಒಂದು ಸಂಘಟನೆ ಆ ದಾಳಿಯನ್ನು ಹೊತ್ತುಕೊಂಡಿದಂತ ವಿಷಯ ಕೇಳಲ್ಪಟ್ಟಿತು.
ಯಾರೇ ಆಗಿದ್ರು ಆ ಒಂದು ಉಗ್ರರ ದಮನ ಮಾಡೋಕೆ ನಮ್ಮ ಮಿಲಿಟರಿ ವ್ಯವಸ್ಥೆ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಹೆಚ್ಚಿನ ಆಸಕ್ತಿಯನ್ನು ತೋರಿಸಬೇಕು. ಮಾತ್ರವಲ್ಲ, ಮುಂದೆಂದೂ ಇಂತಹ ಒಂದು ಪ್ರಕರಣಗಳು, ಇಂತಹ ದಾಳಿಗಳು ನಡೆಯದಂತೆ ನೋಡಿಕೊಳ್ಬೇಕು ಕೂಡ. ನಂತರ ನಮ್ಮ ಸೌಜನ್ಯ ಹೋರಾಟಗಾರರಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಒಂದು ದಾಳಿಯ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ಆ ಒಂದು ಪ್ರತಿಕ್ರಿಯೆಯನ್ನು ನೋಡ್ತಾ ಈ ಒಂದು ವಿಡಿಯೋನ ವೈಂಡ್ ಅಪ್ ಮಾಡೋಣ. Let's go.
ಆತ್ಮೀಯ ಎಲ್ಲ ರಾಷ್ಟ್ರಭಕ್ತ ದೇಶಪ್ರೇಮಿಗಳಿಗೆ ವಂದಿಸುತ್ತಾ, ನಿನ್ನೆ ನಡೆದಂಥ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕರ ಪೈಶಾಚಿಕ ಭಯೋತ್ಪಾದನೆಯನ್ನು ಖಂಡಿಸಿ ಪ್ರಥಮತವಾಗಿ ಆ ಒಂದು ದಾಳಿಯಲ್ಲಿ ಮಡಿದವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಆ ಮನೆಯವರಿಗೆ ಆ ನೋವನ್ನು ಭರಿಸುವಂಥ ಶಕ್ತಿ ಪರಮಾತ್ಮ ನೀಡಲಿ ಅಂತ ಹೇಳಿ ನಾನು ಪ್ರಥಮತವಾಗಿ ಪರಮಾತ್ಮನ ಹತ್ರ ಕಳಕಳಿಯಲ್ಲಿ ವಿನಂತಿ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಈ ನೋವು ಇವತ್ತು ನಿನ್ನೆಯದ್ದಲ್ಲ. ಸ್ವಾತಂತ್ರ್ಯ ಸಿಕ್ಕಿದ ನಂತರದ ದಿನಗಳಲ್ಲಿ ಇಲ್ಲಿ ತನಕ ಆ ಜಮ್ಮು ಕಾಶ್ಮೀರದಲ್ಲಿ ನಡೆಯುವಂಥ ಪೈಶಾಚಿಕ ಕೃತ್ಯಗಳಿಗೆ ನಮ್ಮ ಸರ್ಕಾರಗಳಿಗೆ ಇಷ್ಟರ ತನಕ ಕಡಿವಾಣ ಹಾಕ್ಲಿಕ್ಕೆ ಆಗಲಿಲ್ಲ. ಎಲ್ಲರೂ ಹೇಳ್ತಾರೆ ನಾವು ನಿಲ್ಲಿಸ್ತೇವೆ, ಅದು ನಿಲ್ಲಿಸ್ತೇವೆ, ಇದು ನಿಲ್ಲಿಸ್ತೇವೆ ಅಂತ ಹೇಳಿ. 1947ರ ಆಗಸ್ಟ್ 14ರ ಮಧ್ಯರಾತ್ರಿ ಈ ದೇಶವನ್ನು ತುಂಡು ಮಾಡಿ ಪಾಕಿಸ್ತಾನ ಅನ್ನುವಂಥ ಪಾಪಿ ಭಯೋತ್ಪಾದಕ ರಾಷ್ಟ್ರವನ್ನು ಹುಟ್ಟುಹಾಕಿದಂಥ ರಾಜಕೀಯ ವ್ಯಕ್ತಿಗಳಿಗೆ ಪ್ರಥಮತವಾಗಿ ನಾನು ಧಿಕ್ಕಾರವನ್ನು ಹಾಕ್ತೇನೆ. ಯಾವಾಗ ಈ ಭಾರತ ದೇಶವನ್ನು 1947 ಆಗಸ್ಟ್ ಮಧ್ಯರಾತ್ರಿ 14ನೇ ತಾರೀಕಿಗೆ ಈ ದೇಶ ವಿಂಗಡಣೆ ಆಗ್ತದೆ, 15ನೇ ತಾರೀಕು ಈ ದೇಶ ಸ್ವಾತಂತ್ರ್ಯವನ್ನು ಪಡೀತದೆ. ಆಗ ಇದೇ ಪಾಕಿಸ್ತಾನ 14ರ ಮಧ್ಯರಾತ್ರಿಯೊಳಗೆ ಭಾರತದೊಳಗೆ ಇತ್ತು. 14ರ ಮಧ್ಯರಾತ್ರಿಯೇ ಈ ದೇಶ ತುಂಡಾಗಿ ಪಾಪಿ ಪಾಕಿಸ್ತಾನ ಹುಟ್ಕೊಳ್ತದೆ. ಆ ಪಾಪಿ ಪಾಕಿಸ್ತಾನದಿಂದ ಹುಟ್ಟಿದಂಥ ಭಯೋತ್ಪಾದಕರು ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಹಿಂದೂಗಳ ಮಾರಣ ಹೋಮವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ರಾಜಕೀಯ ಪಕ್ಷದ ನಾಯಕರುಗಳು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಆದರೆ ಈ ಭಯೋತ್ಪಾದಕರನ್ನು ತಡೆಯುವಂಥ ಕೆಲಸ ಇಷ್ಟ ತನಕ ಮಾಡಲಿಲ್ಲ, ಮಾಡಲೇ ಇಲ್ಲ.
ಏನು ಒಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹೋದಂಥ ಒಂದು ಯಾತ್ರಿಕರ ಮೇಲೆ ಗುಂಡಿನ ಸುರಿಮಳೆಗೈದು ಅವನನ್ನು ವಿವಸ್ತ್ರಗೊಳಿಸಿ ಅಂಗವನ್ನು ಚೆಕ್ ಮಾಡಿ ನೀನು ಮುಸಲ್ಮಾನನೋ ನೀನು ಹಿಂದೋ ಅಂತ ಹೇಳುವಂಥ ರೀತಿಯಲ್ಲಿ ಯಾವಾಗ ಮುಂಜಿ ಆಗಲಿಲ್ಲ ಅವನನ್ನು ಅಲ್ಲೇ ಗುಂಡು ಇಟ್ಟು ಸಾಯಿಸಿ. ಎಂಥ ಒಂದು ಪ್ರತಿಕ್ರಿಯೆ! ಇದಕ್ಕೆ ಪ್ರತಿಕ್ರಿಯೆ ಇಲ್ವಾ? ಈ ಸರ್ಕಾರಗಳು ಸತ್ತಿದ್ದಾವ? ನಮಗೆ ನೋವಾಗ್ತಿದೆ ಇವತ್ತು. ಇದನ್ನು ಯಾವ ರೀತಿ 76 ವರ್ಷ ಆಯ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ, ಇಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯವೇ ಇಲ್ಲದೆ ಬದುಕುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದನ್ನು ಖಂಡಿಸಲಿಕ್ಕೋಸ್ಕರ ಇಡೀ ಆ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಈ ದೇಶದೊಳಗೆ ಏನು ನಮ್ಮ ಯೋಧರಿದ್ದಾರೆ ಈ ದೇಶವನ್ನು ಕಾಯುವಂಥ, ಇವತ್ತು ಅವರ ಕೈಗಳನ್ನು ಕಟ್ಟಿ ಹಾಕುವುದು ಬೇಡ. ಇಂಥ ಪಾಪಿಗಳನ್ನು ಗಡಿಯ ಒಳಗೆಲ್ಲ, ಪಾಕಿಸ್ತಾನದ ಗಡಿಯ ಒಳಗೆ ನುಗ್ಗಿ ಇವರ ತಲೆಯನ್ನು ಸಂಹಾರ ಮಾಡುವುದಕ್ಕೆ ನಮ್ಮ ಮಿಲಿಟರಿಯವರಿಗೆ ಈ ದೇಶದ ಆಡಳಿತ ಯಾವುದು ಇದೆ ಅಲ್ಲ, ಇವರು ಆದೇಶ ಮಾಡಬೇಕು. ಕಾಶ್ಮೀರದೊಳಗಡೆ ಏನು ಅಲ್ಲಿಂದ ಗೊತ್ತಾಗ್ತದೆ, ಇಲ್ಲಿಂದ ಗೊತ್ತಾಗ್ತದೆ. ಇಂಟೆಲಿಜೆನ್ಸ್ ಹೇಗೆ ಸ್ವಾಮಿ ಬಂದರು ಆ ಜಾಗಕ್ಕೆ? ಒಂದು 30 ಮಂದಿಯನ್ನು ನಿರಂತರವಾಗಿ ಕೊಲೆ ಮಾಡಲಿಕ್ಕೆ ಎಷ್ಟು ಸಮಯ ಬೇಕು? ಅವರನ್ನು ಟೆಸ್ಟ್ ಮಾಡಿ ಅವರ ಬಟ್ಟೆಯನ್ನೆಲ್ಲ ತೆಗೆದು ಇಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ಮಾಡುವಾಗ ಏನಾಗಿದೆ ಸ್ವಾಮಿ? ಯಾರು ರಕ್ಷಣೆ ಇಲ್ವಾ ಈ ದೇಶದಲ್ಲಿ? ಇದನ್ನೆಲ್ಲ ನೋಡಿ ನಮಗೆ ನೋವಾಗ್ತಿದೆ. ಮುಂದಿನ ದಿನಗಳಲ್ಲಿ ಕಾಶ್ಮೀರ ಅಲ್ಲ, ಬೆಳ್ತಂಗಡಿ ತಾಲೂಕು, ಕರ್ನಾಟಕ ರಾಜ್ಯದೊಳಗಡೆ, ದಕ್ಷಿಣ ಕನ್ನಡ ಜಿಲ್ಲೆದೊಳಗಡೆ ಕೂಡ ಭಯೋತ್ಪಾದಕರು ಬಂದು ಬೇಕಾಬಿಟ್ಟಿ ಫೈರಿಂಗ್ ಮಾಡಿ ಬಾಂಬ್ ಇಟ್ಟು ಭಯೋತ್ಪಾದನೆಯನ್ನು ಬೆಳೆಸುವಂಥದ್ದನ್ನು ನಾವು ನೋಡಬಹುದು. ಇದಕ್ಕೆ ತಕ್ಕ ಶಾಸ್ತಿ ಆಗಬೇಕು. ಅದಕ್ಕೋಸ್ಕರ ನಾವು ಮಡಿದಂಥ ಜೀವಗಳಿಗೆ ನಮನವನ್ನು ಹೇಳುತ್ತಾ, ನಾಳೆ ಗುರುವಾರ ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರ ತಿಮರೋಡಿ ಕುಂಜರ್ಪದಿಂದ ಒಂದು ಪಂಜಿನ ಮೆರವಣಿಗೆ ಹೊರಟು ಉಜಿರೆ ಪೇಟೆಯಲ್ಲಿ ಬೃಹತ್ ಸಭೆಯನ್ನು ಮಾಡಲಿಕ್ಕಿದ್ದೇವೆ. ಎಲ್ಲ ರಾಷ್ಟ್ರಭಕ್ತ ಕಾರ್ಯಕರ್ತ ಬಂಧುಗಳು ಆ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು. ಸರ್ಕಾರಕ್ಕೆ ಒತ್ತಡವನ್ನು ಮಾಡುವ ಮುಖಾಂತರ ನಾವು ಈ ದೇಶದಲ್ಲಿ ಇಂತಹ ಪೈಶಾಚಿಕ ಕೃತ್ಯಗಳು ನಡಿಬಾರದು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಬೃಹತ್ ಪ್ರತಿಭಟನಾ ಸಭೆ ಮಾಡಲಿಕ್ಕಿದ್ದೇವೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್, ವಂದೇ ಮಾತರಂ.